ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಈ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಮಹಿಳೆಯರು ಇಂಪಾರ್ಟೆಂಟಾಗಿ ಮಾಡಲೇಬೇಕಾದಂಥ ಸ್ಕ್ಯಾನ್ ಅಂದರೆ NT scan ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. NT scan ಅಂದರೆ ಏನು, ಇದನ್ನ ಯಾಕೆ ಮಾಡಬೇಕು, ಯಾಕೆ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ, ಈ ಸ್ಕ್ಯಾನ್ನ ಯಾವ ಮಂತಲ್ಲಿ ಮಾಡಬೇಕು ಮತ್ತು ಯಾಕೆ ಮಾಡಬೇಕು, ಇದೆಲ್ಲದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. NT ಅಂದರೆ ನ್ಯೂಕಲ್ ಟ್ರಾನ್ಸ್ಲೂಸರಿ. ಇದು ಪ್ರೆಗ್ನೆನ್ಸಿ ಮಹಿಳೆಯರು ಖಂಡಿತವಾಗ್ಲೂ ಮಾಡಲೇಬೇಕಾದಂತಹ 3 ಮಂತ್ಸಲ್ಲಿ ಮಾಡಬೇಕಾದಂತಹ ಟೆಸ್ಟ್ ಆಗಿದೆ. ಇದನ್ನ ಮೇಯ್ನಾಗಿ ನಾವು 11 ವೀಕ್ ಸೆಕೆಂಡ್ ಡೇಯಿಂದ 13th week 5 day ಮಿಡಲಲ್ಲೇ ಮಾಡಬೇಕಾಗುತ್ತೆ. 11th week second ಡೇಯಿಂದ 13th week 5 day ಒಳಗಡೆ ಮಾಡಬೇಕಾಗತ್ತೆ. ಒಂದು ವೇಳೆ ಅದಕ್ಕಿಂತ ಮುಂಚೆ ಅಥವಾ ಅದಕ್ಕಿಂತ ನಂತರ ಏನಾದರೂ ನಾವು ಈ ಟೆಸ್ಟ್ ಮಾಡಿದರೆ ನಿಮಗೆ ರಿಸಲ್ಟ್ ಇನ್ಅಕ್ಯುರೇಟ್ ಆಗಿ ಬರುತ್ತೆ. ಸೊ ಇದೇ ವೀಕ್ಸಲ್ಲೇ ಮಾಡಬೇಕಾಗತ್ತೆ. ಈ ಸ್ಕ್ಯಾನ್ ಏನು ಹೇಳುತ್ತೆ ಮೇಯ್ನಾಗಿ ಅಂದರೆ, ನಿಮ್ಮ ಬೇಬಿ ಫೀಟಸ್ ಅಂತ ಏನು ಹೇಳ್ತೀವಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದ್ರೆ like Down syndrome, heart disease ಆಗಿರ್ಬೋದು ಅಥವಾ ಹೆಡ್ ಆರ್ ಸ್ಪೈನಲ್ ಡಿಫೆಕ್ಟ್ ಆಗಿರ್ಬೋದು, ಇದೆಲ್ಲನೂ ಈ ಸ್ಕ್ಯಾನಲ್ಲಿ ಗೊತ್ತಾಗತ್ತೆ. ಈ ಸ್ಕ್ಯಾನಲ್ಲಿ ನಿಮಗೆ ಹೆಸರೇ ಹೇಳ್ದಂಗೆ ಟ್ರಾನ್ಸ್ಲೂಸರಿ ಅಂದರೆ ನಿಮ್ಮ ಬೇಬಿ ಬಿಹೈಂಡ್ the neck ಅಂದರೆ ನೆಕ್ ಕೆಳಗಡೆಗೆ ಒಂದು ಫ್ಲೂಯಿಡ್ ಶೇಖರಣೆ ಆಗಿರುತ್ತೆ. ಸೊ ಆ ಫ್ಲೂಯಿಡ್ನ ಮೆಷರ್ ಮಾಡೋದಕ್ಕೇ ಈ NT ಸ್ಕ್ಯಾನ್ನ ಮಾಡ್ತಾರೆ. ಸೊ ಈ ಸ್ಕ್ಯಾನಲ್ಲಿ ಆ ಅಬ್ನಾರ್ಮಲ್ ಫ್ಲೂಯಿಡ್ ಏನಾದರೂ ಶೇಖರಣೆ ಆಗಿದೆ ಅಥವಾ ಥಿಕ್ನೆಸ್ ಎಷ್ಟು, ಒಂದು ವೇಳೆ ಈ ಥಿಕ್ನೆಸ್ ಜಾಸ್ತಿ ಆಗಿದ್ದರೆ, ಏನಾದರೂ ಜಾಸ್ತಿ ಶೇಖರಣೆ ಆಗಿದ್ದರೆ ಅಬ್ನಾರ್ಮಲಿಟೀಸ್ ಇರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಮೇಯ್ನಾಗಿ NT ಸ್ಕ್ಯಾನ್ನ ಮಾಡ್ತಾರೆ. ಈ ಥರ ಚೆಕ್ ಮಾಡೋದ್ರಿಂದ ನಮಗೆ ಏನಾದರೂ ಡೌನ್ ಸಿಂಡ್ರೋಮ್ಸ್ ಇದ್ದರೆ ಗೊತ್ತಾಗತ್ತೆ, ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಗೊತ್ತಾಗತ್ತೆ. ಏನೆಲ್ಲ ಅಡ್ವಾಂಟೇಜಸ್ ಇದೆ ಈ NT ಸ್ಕ್ಯಾನಿಂದ ಅಂತ ಫಸ್ಟ್ ಹೇಳ್ತೀನಿ. ಈ ನ್ಯೂರಲ್ ಡಿಫೆಕ್ಟ್ ಇದ್ದರೆ ಗೊತ್ತಾಗತ್ತೆ, ಏಕೆಂದರೆ ಇದು ಬ್ರೈನ್ ಎಂಡ್ ಮತ್ತು ಸ್ಪೈನಲ್ ಕಾರ್ಡ್ ಜಾಯಿಂಟ್ ಏರಿಯಾದಲ್ಲಿ ಈ ಫ್ಲೂಯಿಡ್ ಇರುತ್ತೆ. ಸೊ ಈ ಫ್ಲೂಯಿಡ್ನ ಚೆಕ್ ಮಾಡೋದ್ರಿಂದ ಸ್ಪೈನಲ್ ಡಿಫೆಕ್ಟ್ ಏನಾದರೂ ಇದ್ದರೆ, ಬ್ರೈನ್ ಡಿಫೆಕ್ಟ್ ಏನಾದರೂ ಇದ್ದರೆ ಅದನ್ನು ನಾವು ಐಡೆಂಟಿಫೈ ಮಾಡ್ಬೋದು ಈ ಟೆಸ್ಟಿಂದ. ಎರಡನೇ ಅಡ್ವಾಂಟೇಜು, ಏನಾದರೂ ಕ್ರೊಮೋಸೋಮಲ್ ಡಿಫೆಕ್ಟ್ ಇದ್ದರೆ, ಡೌನ್ ಸಿಂಡ್ರೋಮ್ ಇದ್ದರೆ, ಅಬ್ನಾರ್ಮಲಿಟಿ ಏನಾದರೂ ಇದ್ದರೆ, ಬುದ್ಧಿಮಾಂದ್ಯ ಏನಾದರೂ ಇದ್ದರೆ ಮಗುಗೆ, ಅದೆಲ್ಲ ಈ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. 70 to 80% of detection ಈ NT ಸ್ಕ್ಯಾನಲ್ಲಿ ಆಗುತ್ತೆ. ಆ್ಯಕ್ಚುಲಿ 100% ಅಂತ ಹೇಳೋದಕ್ಕಾಗಲ್ಲ, ಮ್ಯಾಕ್ಸಿಮಮ್ ಅಂದ್ರೂ 70 to 80% ಏನಾದರೂ ಪ್ರಾಬ್ಲಮ್ ಇದ್ದರೆ ಬೇಬಿಗೆ ಫೀಟಸಲ್ಲಿ ಆವಾಗ ಗೊತ್ತಾಗುತ್ತೆ. ಮತ್ತು ಈ ಪ್ರೆಗ್ನೆನ್ಸಿ ಟೈಮಲ್ಲಿ 6 to 7 months ಒಳಗಡೆಗೆ BP ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದನ್ನ ಪ್ರಿಡಿಕ್ಷನ್ ಕೂಡ ಈ ಸ್ಕ್ಯಾನಲ್ಲಿ ಮಾಡ್ಬೋದು. Next placenta.
ಈ ಪ್ಲಾಸೆಂಟಾ ಲೈಯಿಂಗ್ ಅಥವಾ ಪ್ಲಾಸೆಂಟಾ ಪೊಸಿಷನ್ನ ಚೆಕ್ ಮಾಡ್ತಾರೆ. ಇನ್ ಕೇಸ್ ಪೊಸಿಷನ್ ಏನಾದರೂ ಕೆಳಗೆ ಬಂದರೆ, ಅಂದರೆ ಪ್ಲಾಸೆಂಟಾ ಪೊಸಿಷನ್ ಏನಾದರೂ ಕೆಳಗೆ ಬಂದರೆ ಲೋ ಲೈನ್ ಪ್ಲೆಸೆಂಟಾ ಅಂತ ಹೇಳ್ತಾರೆ. ಪ್ರಿಕಾಷನರ್ ಆಗಿ ಬೆಡ್ ರೆಸ್ಟ್ ಹೇಳ್ತಾರೆ. ಸೊ ಅದನ್ನು ಕೂಡ ಈ ಸ್ಕ್ಯಾನಲ್ಲಿ ಚೆಕ್ ಮಾಡ್ಬೋದು. ಮತ್ತು ಸರ್ವೆಕ್ಸ್ನ ಕೂಡ ಚೆಕ್ ಮಾಡ್ತಾರೆ. ಅಂದರೆ ಸರ್ವೆಕ್ಸ್ ಎಷ್ಟು ಓಪನಿಂಗ್ ಇದೆ, ಶಾರ್ಟ್ ಸರ್ವಿಕ್ಸಾ, ಎಷ್ಟು ಓಪನಿಂಗ್ ಆಗಿದೆ ಅಂದ್ಬಿಟ್ಟು ಈ NT ಸ್ಕ್ಯಾನಲ್ಲಿ ಮಾಡ್ತಾರೆ. ಸೊ ಇದಿಷ್ಟು ಅಡ್ವಾಂಟೇಜಸ್ಸು. ಸೊ ಅದಕ್ಕೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ಈ ಸ್ಕ್ಯಾನ್ ಹೇಗೆ ಮಾಡ್ತಾರೆ ಅಂದರೆ, ಬೆಳಗ್ಗೆ ಫಾಸ್ಟಿಂಗ್ ಏನಿರೋ ಅಂತಹ ನೀಡಿರೋದಿಲ್ಲ, ಬ್ಲ್ಯಾಡರ್ನ ಫಿಲ್ ಮಾಡ್ಕೋಬೇಕಾಗತ್ತೆ, ನೀರನ್ನ ಕುಡ್ಕೊಂಡು ಹೋಗಬೇಕು, ಹೊಟ್ಟೆಗೊಂದು ಜೆಲ್ ಹಾಕ್ಬಿಟ್ಟು ಅಲ್ಟ್ರಾಸೌಂಡ್ ಮಾಡ್ತಾರೆ. ಇದರಲ್ಲಿ ಫೋಟೋ ಕಾಪಿ ತೊಗೊಳ್ತಾರೆ. ಸೊ ಅದರಲ್ಲಿ ಕರೆಕ್ಟಾಗಿ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗಾಗಿ NT ಸ್ಕ್ಯಾನಲ್ಲಿ ಏನಾದರೂ ಡೌನ್ ಸಿಂಡ್ರಮ್ ಏನಾದರೂ ಬಂತು ಅಂದ್ಕೊಳ್ಳಿ, ಸೊ ಅದೇ ಫೈನಲ್ ಆಗೋದಿಲ್ಲ, ಇನ್ನೊಂದು ಕನ್ಫರ್ಮೇಷನ್ ಮಾಡ್ತಾರೆ. ಅದು ಟ್ರಿಪಲ್ ಟೆಸ್ಟ್ ಅಂದ್ಬಿಟ್ಟು alpha beta protein test, beta HGC test, oestradiol test ಮಾಡ್ತಾರೆ. ಸೊ ಫೈನಲ್ ಆಗಿ ಡೌನ್ ಸಿಂಡ್ರೋಮ್ ಇದೆನಾ ಇಲ್ವಾ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ತಾರೆ. ಸೊ ಎಲ್ಲ ಟೆಸ್ಟು ಇದರಲ್ಲೇ ಇನ್ಕ್ಲೂಡಿಂಗ್ ಆಗಿರೋದ್ರಿಂದ ಈ NT scan third ಮಂತಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.